ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಎಸ್ಎಲ್ಸಿ ಮಕ್ಕಳ ಭವಿಷ್ಯದ ಮೇಲೆ ತಣ್ಣೀರು ಹಾಕಿದ ಮುಖ್ಯೋಪಾಧ್ಯಾಯ. ಇಂದು ಕರ್ನಾಟಕ ರಾಜ್ಯಾದ್ಯಂತ ಎಸ್ಎಲ್ಸಿ ಪರೀಕ್ಷೆ ನಡೆಯುತ್ತಿದ್ದು, ಪರೀಕ್ಷೆ ಬರೆಯಲು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ತಮ್ಮ ಪರೀಕ್ಷಾ ಕೇಂದ್ರಗಳಿಗೆ ಬೆಳಗ್ಗೆ ಆಗಮಿಸಿ ತಮ್ಮ ಕೇಂದ್ರದ ಕೊಠಡಿ ಸಂಖ್ಯೆಯನ್ನು ಪರಿಶೀಲಿಸಿ ಪರೀಕ್ಷಾ ಸಮಯಕ್ಕೆ ಸರಿಯಾಗಿ ಕೊಠಡಿಗೆ ಪ್ರವೇಶ ಪಡೆದು ಪರೀಕ್ಷೆ ಬರೆದಿದ್ದಾರೆ. ಆದ್ರೆ ಇಲ್ಲಿ ವಿಜಯಪುರ ಜಿಲ್ಲೆಯ ಮಾಜಿ ಶಾಸಕರಾದ ಮನೋಹರ್ ಐನಾಪುರ್ ಇವರ ಡಿಬಿಇ ಸಂಸ್ಥೆಯ ಪ್ರೌಢಶಾಲೆ, ನೂಲಿನ ಗಿರಣಿ ಹತ್ತಿರ, ಬುರ್ಣಾಪುರ ರಸ್ತೆ, ವಿಜಯಪುರ. ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಸುಮಾರು ಆರು ವಿದ್ಯಾರ್ಥಿಗಳ ಭವಿಷ್ಯವನ್ನ ಹಾಳು ಮಾಡಿದಂತ ಕರ್ನಾಟಕ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ. ಹೌದು, ಅವಧಿಗೂ ಮುನ್ನವೇ ಶಾಲಾ ಶುಲ್ಕ, ಎಸ್ಎಲ್ಸಿ ಪರೀಕ್ಷಾ ಶುಲ್ಕ ಪಡೆದು ವಿದ್ಯಾರ್ಥಿಗಳ ಎಸ್ಎಲ್ಸಿ ಪ್ರವೇಶ ಪತ್ರದ ಅರ್ಜಿಗಳನ್ನು ತುಂಬದೆ ವಿದ್ಯಾರ್ಥಿಗಳ ಭವಿಷ್ಯವನ್ನ ಹಾಳು ಮಾಡಿದಂತ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಇವರ ಬೇಜವಾಬ್ದಾರಿನೇ ಅನ್ಬಹುದು. ಯಾಕೆಂದ್ರೆ ನಗರದಲ್ಲಿ ಇಂದು ಎಸ್ಎಲ್ಸಿ ಪರೀಕ್ಷೆ ನಡೆಯುತ್ತಿದ್ದು, ಪ್ರೌಢಶಾಲೆಗೆ ಹೋಗಿ ವಿದ್ಯಾರ್ಥಿಗಳು ಪ್ರವೇಶ ಪತ್ರ ವಿಚಾರಿಸಿದರೆ ನಿಮ್ಮ ಪ್ರವೇಶ ಪತ್ರ ಕೊಡಲಾಗುವುದಿಲ್ಲ, ಶಾಲಾ ಹಾಜರಾತಿ ಪುಸ್ತಕದಲ್ಲಿ ನಿಮ್ಮ ಹಾಜರಾತಿ ಕಡಿಮೆ ಇದ್ದ ಕಾರಣ ನಾವು ಪ್ರವೇಶ ಪತ್ರಕ್ಕೆ ಅರ್ಜಿ ಸಲ್ಲಿಸಿರುವುದಿಲ್ಲ ಎಂದು ಉಡಾಫೆ ಮಾತುಗಳನ್ನು ಆಡುತ್ತಿರುವ ಮುಖ್ಯ ಗುರುಗಳ ವರ್ತನೆಗೆ ಸಾರ್ವಜನಿಕ ವಲಯದಲ್ಲಿ ಪಾಲಕರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಮುಖ್ಯ ಗುರುಗಳ ಮೇಲೆ ಸಾರ್ವಜನಿಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿಜಯಪುರ್ ಇವರು ಕ್ರಮ ಕೈಗೊಳ್ಳುತ್ತಾರಾ ಅನ್ನೋದು ಪಾಲಕರ ಪ್ರಶ್ನೆಯಾಗಿದೆ. ವರದಿ D P Manguli, news at seven, Vijayapura.
ನಿನ್ನ ಹೆಸರು ಹೇಳು.
ನನ್ನ ಹೆಸರು ದಿನೇಶ್ ಗುಡೇಕರ್ ಸರ್. ನನಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ರೀ ಸರ್. ಅದಕ್ಕೀಗ ಪೇಪರ್ ಬರಿಬೇಕು ರೀ ಸರ್, ಹ್ಯಾಂಗಾರ ಮಾಡಿ.
ಹ್ಞೂ, ಯಾಕೆ ಕೊಟ್ಟಿಲ್ಲ ನಿನ್ಗೆ ಹಾಲ್ ಟಿಕೆಟ್?
ಅಟೆಂಡೆನ್ಸ್ ಶಾರ್ಟ್ ಅದ ಅಂತ ಹೇಳ್ತಾರೆ ರೀ ಸರ. ಪ್ರೆಸೆಂಟ್ ಅವ್ರು ಕೊಟ್ಟಿಲ್ಲ ಅಂತಂತಾರೆ ರೀ. ಅದ್ರ ಸಂಬಂಧ ನಿಮ್ಮ ಫಾರ್ಮ್ ತುಂಬಿಲ್ಲ ಅಂತಾರೆ.
ಶಾಲಿ ಕರೆಕ್ಟಾಗಿ ಹೋಗಿ?
ಹೋಗೀವಿ ರೀ, ಡೇ ನೈಟ್ ಎರಡು ಹೋಗೀನಿ ರೀ ಸರ್.
ಹ್ಞೂ, ಡೇ ನೈಟ?
ಹಾಂ ರೀ.
ಹ್ಞೂ, ಆದರೂ ಕೊಟ್ಟಿಲ್ಲ.
ಆದರೂ ಕೊಟ್ಟಿಲ್ಲ ರೀ.
ನೀ ಹೇಳು,
ಅವ್ರು ಹೇಳ್ತಾರೆ ರೀ ಸರ್, ಹಾಲ್ಟ್ ಇದು ರಮ್ ರಂಜಾನ್ ಬಾಬು ಸಾಬ್ ಸಿಂದಗಿರಿ, ಕರ್ನಾಟಕ ಹೈಸ್ಕೂಲ್.
ನಿನ್ನ ಹೆಸರು ಹೇಳಿ ಹೇಳು. ಯಾವ ಸ್ಕೂಲ್? ಹ್ಞೂ, ಯಾವ ಆತತಿ?
कुछ नहीं, ये पूछने के बाद तब बोलती नो और ये फॉर्म ही नहीं भरे तुम्हारा का बोलती नो.
ಅಂದ್ರೆ ಏನಾಗಿತ್ತು ನಿನಗೆ ಜೋಡಿ, ಅದನ್ನ ಹೇಳು.
हम ಡೈಲಿ ಸ್ಕೂಲಿಗೆ ಬರ್ತಿದ್ ಬರ್ತಿದ್ದೇವೆ ರೀ ನಾವು, ಆದ್ರೆ ಅವ್ರದ್ದು ಬಂದಿಲ್ಲ ಹಂಗೆ ಅಂತಾರೆ ರೀ. ಮತ್ತು ಡೇ ನೈಟ್ ಎರಡು ಕ್ಲಾಸ್ ಹೋಗ್ತಿದ್ದೀವಿ ರೀ ನಾವು. ಅದು ನೈಟಿಗೆ ಅವ್ರು ಏನು ಮಾಡ್ತಾರೆ, ಡ್ರಿಂಕ್ಸ್ ಮಾಡಿ ಬರ್ತಿದ್ರು ಸರ್.
ಯಾರು?
ಅಶೋಕ್ ಶಿವಪ್ಪರ್ ಸರ್ ಎಲ್ಲರೂ ಮಾಡಿ ಬರ್ತಿದ್ರು.
ಹ್ಞೂ, ಏನು ಯಾವ ಸ್ಕೂಲು?
ಕರ್ನಾಟಕ high school.
ಎಲ್ಲಿದೆ ಅದು?
ಇಲ್ಲಿದು ಆಯುಷ್ ಪೆಟ್ರೋಲ್ ಪಂಪ್ ಕಡೆ ರೀ.
ಹ್ಞೂ, ಈಗ ಹೆಂಗೆ ಮುಂದೆ?
ಮುಂದೆ ಏನು ರೀ ಸರ್, ಸೆಕೆಂಡ್ ಚಾನ್ಸಿಗೆ ಕುಂದಿರ್ತೀವಿ ಸರ್.
ಹುಡುಗನ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಸರ್.
ನಿಮ್ಮ ಹೆಸರೇನ್ರಿ?
ಬಾಬು ಸಿಂದಗಿ ಸರ್.
ಬಾಬು ಸಿಂಗ್ ಪೂರ್ತಿ ಹೆಸರು ಹೇಳ್ರಿ, ಹೇಳಿ.
ಬಾಬು ದಾವಲ್ ಸಾಬ್ ಸಿಂದಗಿರಿ ಸರ್. ನಮ್ಮ ಹುಡುಗ ಕರ್ನಾಟಕ ಸ್ಕೂಲ್ ಸ್ಕೂಲಲ್ಲಿ ಕಲಿತಾನೆ ಸರ್. ಅವ್ನು ಹುಣ್ಣಿನ ಸಾಲಿಗೆ ಹೋಗಿ ಕೇಳೋಣ ಏನದ, ಹಾಲ್ ಟಿಕೆಟ್ ಕೊಟ್ಟಿಲ್ಲ ಸರ್. ಹಿಂಗೆ ಪ್ರಾಜೆಕ್ಟ್ ಬಂದಿಲ್ಲ, ಹಾಜರಿ ನಾವು ಕಂಟಿನ್ಯೂ ಸಾಲಿಗೆ ಬಂದಿಲ್ಲ ಅದ ಹೇಳ್ಯಾರ ಸರ್. ನಮ್ಗೆ ಹೇಳೋಣ ಏನಂದ್ರೆ ಇನ್ನು ಹಾಜರಿ ಬುಕ್ ತೋರ್ಸೋಣ, ತೋರ್ಸಕ್ಕೆ ರೆಡಿ ಇಲ್ಲ ಸರ್. ಹಾಲ್ ಮತ್ತು ಆಲ್ರೆಡಿ ನಾ ಏನು ಸರ ಫೀನು ರೊಕ್ಕನೂ ಕೊಟ್ಟಿನಿ ಸರ್, ಹಾಲ್ ಟಿಕೆಟ್ ರೊಕ್ಕನೂ ತುಂಬಿನಿ ಸರ್. ಮುಂದೆ ನಾ ಹುಡುಗರು ಹೆಂಗೆ ಮಾಡ್ಬೇಕಂತ ತಿಳ್ಕೊಳ್ ತಿಳಿಯಲ್ಲ ನನಗೆ ಸರ್.
ಪರಶುರಾಮ್ ಗೋಡೇಕರ್ ಅಂತ.
ಹ್ಞೂ ಸರ್.
ನಮ್ಮ ಹುಡುಗ ಟೆಂತ್ ಕ್ಲಾಸ್ ಓದ್ತಾನೆ ಇದು ಕರ್ನಾಟಕ ಹೈಸ್ಕೂಲ್ನಾಗ. ಏಕಾಏಕಿ ನಿನ್ನೆ ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಒಂದು ಲೆಟ್ರ್ ಕೊಟ್ಟರು ನಮಗೆ ಬರೀ ಹಾಜರಾತಿ ಕಮ್ಮಿ ಅದ ಅಂತ ಹೇಳಿ. ಮೊದಲೇ ಹೇಳಿಲ್ಲ ನಮ್ಗೆ. ಹೇಳಿದ್ರೆ ನಮಗೆ ಏನಾರು ಗೊತ್ತಾಗ್ತಿತ್ತು. ಶಾಲಿಯವ್ರಾರೆ ನಮ್ಗೆ ಹೇಳ್ಬೇಕು, ಫೋನ್ ಮಾಡಿ ಅದು ಮಾಡಿ ಹೇಳಿದ್ರೆ ನಮ್ಗೆ ಗೊತ್ತಾಗ್ತಿತ್ತು. ಒಮ್ಮಿಂದೊಮ್ಮೆ ಹೇಳೋಣ, ಹಾಲ್ ಟಿಕೆಟ್ಗೆ ಹೋಗೋಣ, ಈ ಲೆಟ್ರ್ ಕೊಟ್ಟು ಕಳ್ಸ್ಯಾರ ನಮಗೆ ನೀವು.
ಮುಂದೇನಾಗುತ್ತೆ?
ಈಗ ನಮ್ಗೆ ನ್ಯಾಯ ಸಿಗ್ಬೇಕಲ್ರಿ. ಈಗ ವರ್ಷಾನುಗಟ್ಲೆ ಹತ್ತನೇತೆ ಕಲಿತು ಮತ್ತು ಒಮ್ಮಿಂದೊಮ್ಮೆ ಒಂದೇ ದಿವ್ಸನಾಗ ಹೇಳೋದ್ರಾಗ ಯಾವ ಅರ್ಥ ಮನುಷ್ಯ ಮನ್ಷ್ಯಾಗ ಗೊತ್ತಾ? ಗೊತ್ತು ಮೊದಲೇ ಹೇಳ್ಬೇಕು ನಮ್ಗೆ. ಆ ಫಾರ್ಮ್ ತುಂಬ ಮುಂದೆ, ಫೀ ತೊಗೊಳ್ಳೋ ಮುಂದೆ ನಿಮ್ಮ ಹುಡುಗಗೆ ಬರೋಂಗಿಲ್ಲ, ಇದು ಪಾ ಹಾಲ್ ಟಿಕೆಟ್ ಬರೋಂಗಿಲ್ಲ, ಫಾರ್ಮ್ ತುಂಬೋದು ಆಗೋದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗ್ತಿತ್ತು. ಈಗ ಒಮ್ಮಿಂದೊಮ್ಮೆ ಹಾಲ್ ಟಿಕೆಟ್ ಕೇಳಕ್ಕೆ ಹೋಗೋಣ, ಈ ಲೆಟ್ರ್ ಕೊಟ್ಟು ಕಳ್ಸಿಬಿಟ್ಟಾರೆ ನಮಗೆ.
ಈಗ ಹೆಂಗಾರ ಮಾಡಿ ಎಕ್ಸಾಮ್ ಕೊಡಿಸ್ಬೇಕು.
ಹೆಂಗಾರೆ ಮಾಡಿ ಎಕ್ಸಾಮ್ ಕೊಡಿಸಿ ಮತ್ತು ಮ ಒಂದು ವರ್ಷದ ಭವಿಷ್ಯ ಹಾಳಾಗ್ಬಿಡ್ತದೆ ಇವ್ರದ್ದು. ಒಂದು ವರ್ಷ ಕಲಿಸಿ ಮುಂದಿಂದ ಏನು ಮಾಡ್ಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾಯಿಲ್ಲ.